ಕೊಂಡಿ ಮಂಚಣ್ಣನ ಕೈಯಲ್ಲಿ ಕೊಟ್ಟಿದ್ರಲ್ಲ ತಾಮ್ರದ ಲಿಪಿ, ಈ ತಾಮ್ರದ ಲಿಪಿಯನ್ನು ಓದಂತ ಕೊಟ್ಟರೆ ಇದನ್ನ ಪೈಶಾಚಿಕ ಭಾಷೆ ಅಂತ ಹೇಳ್ದ. ಅದನ್ನೇ ಪೈಶಾಚಿಕ ಭಾಷೆಯನ್ನು ಹೇಳಿದ ಕೂಡಲೇ ಆಗ ಬಿಜ್ಜಳ ಹೇಳ್ದ, ಇದು ಪೈಶಾಚಿಕ ಭಾಷೆ ಅಂತಾರೆ ಬಸವಣ್ಣ, ನೀನು ಓದು ನೋಡು ಅಂತ. ಬಸವಣ್ಣ ತಗೊಳ್ತಾರೆ, ತಗೊಂಡು ಓದ್ತಾರೆ. ಅದನ್ನು ಯಾರು ಬರೀತಾರೆ? ಲಿಂಗನಾಯಕನ ಹಳ್ಳಿಯಲ್ಲಿ ಇದ್ದಂತಹ ಒಬ್ಬ ಶೆಟ್ಟರ ಮನೆತನದ ಒಬ್ಬ ಗೃಹಸ್ಥರಾಗಿರ್ತಕ್ಕಂತಹ ಮೈಲಾರ ಬಸವಲಿಂಗ ಶರಣರು ಬರೀತಾರೆ. ಬಸವಲಿಂಗ ಶರಣರು ಬರೀತಾರೆ ನೋಡ್ರಿ, ಕಲಿಯುಗದೊಳು ಕಲ್ಯಾಣಪುರವರಾಧೀಶ್ವರ ಪ್ರಧಾನಿ ಹಲವರ ಮಧ್ಯದಲ್ಲಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ನ ಕುಲಛಲ ಮೊದಲಾದ ಅಷ್ಟಗಳ ಮದಗಳ ನೀಗಿದ ಸುಯ್ದ. ತೆಗೆದೀಗ ಹೋದ್ರಂತೆ ಬಸವಣ್ಣರಿಗೆ ನೋಡಿದ್ರಂತೆ. ನೋಡಿದ ಕೂಡಲೇ ಬಸವಣ್ಣರಿಗೆ ಅನಿಸ್ತಂತೆ, ಅಂದರೆ ರಾಜಕಾರಣಿದ ವಿಷಯಕ್ಕೆ ಇಷ್ಟು ಬಂದಾದ್ರೆ ಈಗ ಅಣ್ಣವ್ರದಕ್ಕೆ ಎಲ್ಲಿಗೆ ಅಣ್ಣವರು ಜಿಂದಾಬಾದ್ ಅಂತಿರಲ್ಲ, ಇದನ್ನು ಹೇಳೋದು, ಇದನ್ನು ಹೇಳಕತ್ತಿದ್ದೀನಿ. ಯಾವಾಗ ಈ ತಾಮ್ರದ ಪಟ್ಲ ಬಂತು, ಬಂದಿದ ಕೂಡಲೇ ಬಸವಣ್ಣವ್ರು ನೋಡಿದ್ರು, ಓದ್ತೀನಿ ಬಿಜ್ಜಳ ಅಂತ. ನಾನು ಓದ್ತೀನಿ ಮಹಾರಾಜ, ನಾನು ಓದುತ್ತೇನೆ ಅಂತ. ಓದುತ್ತೇನೆ ಏನು ಅಂತ ಹೇಳಿದ ಕೂಡಲೇ ಓದ್ರಿ ಅಂದರು. ಬಸವಣ್ಣನವರು ಕರೆದ್ರು ಇವ್ರನ್ನ ಸೈನಿಕರನ್ನ, ಒಂದು ಕನ್ನಡಿ ತಗೊಂಡ್ ಬಾ, ಮುಖ ನೋಡುವ ಕನ್ನಡಿ ಅಂದರು. ಈ ತಾಳೆಗರಿಯನ್ನು ಹೀಗಿಡ್ಕೊಂಡ್ರು, ಕನ್ನಡಿಯನ್ನು ಹೀಗಿಟ್ಕೊಂಡ್ರು. ಇದು ಉಲ್ಟಾ ಬರೆದಿದ್ರು, ಇದು ಕನ್ನಡಿ ಒಳಗೆ ನೋಡಿದ್ರೆ ಸೀದಾ ಕಾಣ್ತಿತ್ತು, ಆ ಥರ ಬರೀತಿದ್ರು. ಇದಕ್ಕೆ ಮೋಡಿ ಲಿಪಿ, ಮೋಡಿ ಲಿಪಿ ಇತ್ತು. ಮೋಡಿ ಲಿಪಿ ಹೀಗೆ ಕನ್ನಡಿಯಲ್ಲಿ ಹಿಡಿದ ಕೂಡಲೇ ಅದು ಸೀದಾ ಕಾಣಿಸ್ತಿತ್ತು. ಯಾಕೆಂತ ಹೇಳಿದ್ರೆ ಓದಬಾರ್ದು ಅಂತಲ್ಲ, ಆ ರೀತಿಯಲ್ಲಿ ಗುಪ್ತವಾಗಿ ಬರೆಯುವಂತಹ ಜನಾಂಗವಿತ್ತು. ಈ ಮೋಡಿ ಲಿಪಿಯನ್ನು ಹೀಗೆ ನೋಡಿದ್ರು, ಉಲ್ಟಾ ಬರ್ದಿದ್ರು. ಏನು ಬರ್ದಿತ್ತು ಆ ಲಿಪಿ ಅಂದ್ರೆ, ಬಿಜ್ಜಳನ ಸಿಂಹಾಸನದ ಕೆಳಗಡೆ ಬಂಗಾರ, ಒಡವೆ, ಮುತ್ತು, ರತ್ನಗಳು ತುಂಬಿಕೊಂಡು ಕುಳಿತುಕೊಂಡಿದೆ ಅಂದ ಕೂಡಲೇ ತುಂಬಿತ್ತು ಅಂತ ಯಾವಾಗ ಹೇಳ್ದ ಬಸವಣ್ಣ, ಕೊಂಡಿ ಮಂಚನ ಹೇಳ್ದ, ಬಿಜ್ಜಳ ನಿನ್ನ ಸಿಂಹಾಸನ ಹಿಂಗಿಳಿಸಿ ಅವ ಮೇ 10 ಕುಂಡ್ರಕ್ಕ ನಿಂತಾನ ಅಂದ. ಜಗತ್ತಿನೊಳಗಡೆ ಇವರೆಲ್ಲರೂ ಇರಬೇಕು, ನಿಂದಕರಿರಬೇಕು, ನಿಂದಕರಿರಬೇಕು. ಅದಕ್ಕೆ ಬಸವಣ್ಣ ಬಹಳ ಅತಿ ಅದ್ಭುತವಾದ ವ್ಯಕ್ತಿ ಬಸವಣ್ಣ. ಯಾವಾಗ ಇದನ್ನು ಓದಿದ್ರು, ಓದಿದ ಕೂಡಲೇ ಬಿಜ್ಜಳನಿಗೆ ಬಸವಣ್ಣನ ಮೇಲೆ ವಿಶ್ವಾಸ ಇತ್ತು. ಯಾಕಂದ್ರೆ ಬಿಜ್ಜಳ ಅಧಿಕೃತವಾದ ರಾಜನಲ್ಲ, ಕಲ್ಯಾಣ ರಾಜ್ಯಕ್ಕೆ ಅಧಿಕೃತವಾದ ರಾಜನಲ್ಲ ಅವನು ಬಿಜ್ಜಳ. ತೈಲಪ್ಪ ಮಹಾರಾಜರನ ಜೊತೆಯಲ್ಲಿ ಮೋಸ ಮಾಡಿ ಬಂದು ಕುಳಿತಂತವನು. ಇವತ್ತಿಂದಲ್ಲ, ಅವತ್ತಿಂದೊಂದರವರೆಗೂ ಐತ್ರಿ ಇದು. ಯಾವುದು? ಗೋವಾ ರೆಸಾರ್ಟ್.
ತಿಳಿತಿಲ್ಲ. ಇಂಥವು ಹೇಳಿದ್ರೆ ಬೇಗ ಗೊತ್ತಾಗ್ತದೆ ನಿಮ್ಗೆ. ಖರೀದಿ ಮಾಡೋದು ಅವತ್ತಿಂದ ಇತ್ರಿ, ಇವತ್ತಿಂದಲ್ಲ ಇದು. ಯಾವಾಗ ಇದನ್ನು ತೆಗೆದುಕೊಂಡು ಬಂದರು ಬಿಜ್ಜಳನಿಗೆ ಬಸವಣ್ಣನ ಮೇಲೆ ವಿಶ್ವಾಸ ಇತ್ತು. ಅದಕ್ಕಾಗಿ ಹರಿಹರ ತನ್ನ ರಗಳೆಯಲ್ಲಿ ಬರೀತಾನೆ, ಬಸವಣ್ಣನವರನ್ನ ಬಿಜ್ಜಳ ಹೇಗೆ ಕೂರಿಸ್ಕೊಂಡಿದ್ದ ಅಂದ್ರೆ ಸಮಗದ್ದಿಗೆಯೋಳ್ ಕುಳ್ಳರಿಸಿ. ಒಂದೊಂದು ಶಬ್ದದಲ್ಲಿ ಇತಿಹಾಸ. ಸಮಗದ್ದಿಗೆಯೋಳ್ ಕುಳ್ಳರಿಸಿ ಕೂರಿಸ್ಕೊಂಡಿದ್ರಂತ. ಅಂತಹ ಬಸವಣ್ಣ ಹೇಳಿದಂತೆ, ನೀನು ಕೆಳಗಡೆ ಆಗ ಬಿಜ್ಜಳನಂತೆ, ಆಯ್ತು ನಿನ್ನ ಮಾತು ಒಪ್ಪಿಬಿಟ್ಟು ಸಿಂಹಾಸನ ಕೆಳಗಿಳಿಸ್ತೀನಿ, ಅಗದು ನೋಡೋಣ ಅಂತ ಸಿಂಹಾಸನವನ್ನು ಸರಿಸಿ ಅಗದ್ರಂತೆ. ಅಗದ್ರೆ ಭಂಡಾರ ಇತ್ತಂತೆ, ಮುತ್ತು ರತ್ನ ವಜ್ರ ವೈಡೂರ್ಯ. ಯಾಕೆ ಇಟ್ಟಿರ್ತಿದ್ರು ಅಂತಂದ್ರೆ ಸಿಂಹಾಸನದ ಕೆಳಗಡೆ ದೇಶಕ್ಕೆ ಬರಗಾಲ ಬಂದಾಗ, ಆಕಸ್ಮಿಕ ಯುದ್ಧ ಆದಾಗ, ಎಲ್ಲವೂ ನಾಶ ಆದಾಗ ಅದಾದರೂ ಉಳಿದ್ರೆ ಪ್ರಜೆಗಳಿಗೆ ಅನ್ನ ಬೇಕಾಗ್ತದೆ ಅಂತೇಳಿ ಗುಪ್ತಚಾರ ದಳದಲ್ಲಿ ಇಡ್ತಿದ್ರು. ಇದನ್ನು ವ್ಯವಸ್ಥೆ ಇದು. ಇದನ್ನು ಯಾವಾಗ ತೆಗೆದು ಹೊರಗಡೆ ಇಟ್ಟು ಕೂಡಲೇ ಎಲ್ಲರಿಗೂ ಆಶ್ಚರ್ಯ ಆಗೋಯ್ತು. ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ನೋಡಿದ್ರು. ನೋಡಿದ ಕೂಡಲೇ ಕೊಂಡಿ ಮಂಚಣ್ಣ ಕೈ ಇಸ್ಕೊಳ್ ಕುತ್ಕೊಂಡಿದ್ದ. ಕರೆದ ಪತ್ರಿಕಾ ವರದಿಗಾರನು, ಅವರ ಪೆನ್ನಿಗೆ ಇಂಕೆಲ್ಲವೂ ಬೇರೆಯವ್ರದ್ದಿತ್ತು. ಯಾರಿಗೆ? ವರದಿಗಾರರಿಗೆ ಪೆನ್ನು ಇಂಕು. ಇಷ್ಟೇ ತಿಳ್ಕೋಬೇಕು ಮಾಧ್ಯಮ ಅಂದ್ರೆ ಏನು ಅಂತ. ಇವತ್ತಿನ ಮಾಧ್ಯಮ ಹೇಳೋದಿಲ್ಲ ನಾನು, ಅದು ಪರಿಸ್ಥಿತಿ ದೂರ ಹೋಗ್ಬಿಟ್ಟಿದೆ ಇವತ್ತು. ಮಾಧ್ಯಮ ಅಂದರೆ ಏನು ಗೊತ್ತೇನ್ರಿ? ಈ ಜಗತ್ತಿನಲ್ಲಿ ಮಾಧ್ಯಮ ಅಂದರೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ. ಇವರು ಸೋತಾಗ, ಇವರು ಸೋತಾಗ, ಇವರು ಮೂರು ಸೋತಾಗ, ಯಾರು ನ್ಯಾಯಾಂಗವನ್ನು ಸೋತಾಗ ಪತ್ರಿಕಾ ಮಾಧ್ಯಮದವರ ಪೆನ್ನು ಈ ದೇಶಕ್ಕೆ ನ್ಯಾಯ ಕೊಡಬೇಕು. ಅದಕ್ಕೆ ಅದು ಮೂರನೆಯ ಅಂಗ ಅಂತಕೊಂಡು. ಒಂದು ಪಕ್ಷ ದೇವರು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಾಗ ನ್ಯಾಯ ಕೊಡುವ ಶಕ್ತಿ ಯಾರಿಗಾದ್ರೂ ಇದ್ರೆ ಈ ದೇಶದೊಳಗಡೆ ಮಾಧ್ಯಮದವರಿಗೆ. ಅಷ್ಟು ಪ್ರಾಮಾಣಿಕರಾಗಿರ್ಬೇಕು, ಅವರ ಪೆನ್ನು ಅಷ್ಟೇ ಪ್ರಾಮಾಣಿಕವಾಗಿರ್ಬೇಕು. ಏನು ಮಾಡೋಕ್ಕಾಗಲ್ಲ, ನನಗೆ ಮಾತಾಡಲ್ಲ ಅದನ್ನು, ನಾನು ಮಾತಾಡೋದು. ಒಂದು ಪಕ್ಷ ದೇವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನ್ಯಾಯ ಸಿಗಲಿಲ್ಲ ಅಂದರೆ ಒಬ್ಬ ಮಾಧ್ಯಮದವ್ರ ಪೇಪರ್ನಲ್ಲಿ ಬರೆದ್ಬಿಟ್ರೆ ಮಾರನಿಸಿ ಓಡ್ ಬರ್ತಾರೆ. ರೋಡ್ ಇಲ್ಲ ಅಂತ ಬರ್ದ ಅಂತ ಇಟ್ಕೊಡ್ರಿ, ಬಂದೇ ಬಿಡ್ತಾನ್ರಿ TP. ಮಾಧ್ಯಮ ಅಂದ್ರೆ ಏನು ತಿಳಿದ್ರಿ? ಹೊಟ್ಟೆ ಪಾಡಲ್ರಿ ಅದು, ಹೊಟ್ಟೆ ಪಾಡಲ್ರಿ. ಮಾಧ್ಯಮ, TV, ಪತ್ರಿಕೆ ಅಂದರೆ ಈ ಜಗತ್ತಿನಲ್ಲಿ ದೇವರು ಮೋಸ ಮಾಡಿದ್ರು ನೀವು ಮೋಸ ಮಾಡಬಾರ್ದು ಅಂತ ಇಟ್ಟಿರ್ತಕ್ಕಂಥದ್ದು ಜಗತ್ತಿನೊಳಗಡೆ ಮಾಧ್ಯಮ.
ಎಷ್ಟು ಪ್ರಾಮಾಣಿಕರಿರ್ಬೇಕ್ರಿ ಮಾಧ್ಯಮ ಅಂತ. ಯಾವಾಗ ಕೊಂಡಿ ಮಂಚಣ ಹೇಳ್ದ, ಇದು ಅನ್ಯಾಯ ಅನ್ಯಾಯ, ಇದು ಬಿಜ್ಜಳನ ಆಸ್ಥಾನದಲ್ಲಿ ಇರ್ತಕ್ಕಂಥದ್ದಲ್ಲ ಅಂತ ಶುರು ಮಾಡ್ದ. ಇರಲಿ, ಆದರೂ ಪರವಾಗಿಲ್ಲ. ಆಗ ಬಿಜ್ಜಳ ಅಂದ, ಬಸವಣ್ಣ ನೀನು ಇಷ್ಟು ತೋರಿಸಿದೆಯಲ್ಲ ಮುತ್ತು ರತ್ನ ವಜ್ರ ವೈಡೂರ್ಯ, ಅದಕ್ಕಾಗಿ ಇಷ್ಟು ಕಮಿಷನ್ ನಿನಗೆ ಅಂದ. ಯಾರು ಯಾರು? ಬಿಜ್ಜಳ. ಯಾರಿಗೆ? ಬಸವಣ್ಣನಿಗೆ. ಯಾವಾಗ ಕಮಿಷನ್ ತಗೋ ಅಂತ ಹೇಳ್ದ, ಕಮಿಷನ್ ತಗೋ ಅಂತ ಹೇಳಿದ ಕೂಡಲೇ ಬಸವಣ್ಣನವರು ಎದ್ದು ನಿಂತು ಸಭೆ ಒಳಗಡೆ ಹೇಳಿದ್ರು, ಬಿಜ್ಜಳ ನೀನು ಇದರಲ್ಲಿ ಒಂದು 25% ತಗೋ ಅಂತ ಹೇಳ್ತೀಯಲ್ಲ, ಈ ದೇಶದ ಸಂಪತ್ತನ್ನ, ತಗೋ ಅಂತೀಯಲ್ಲಪ್ಪ, ಹೇಗೆ ತಗೊಳ್ಳಿ ನಾನು? ಈ ಹಣದ ರಕ್ಷಕ ನೀನು, ಈ ಹಣದ ಯೋಜಕ ನಾನು, ಈ ಹಣದ ಯೋಜಕ ನಾನು, ಈ ಹಣದ ರಕ್ಷಕ ನೀನು. ನೀನು ಯೋಜನೆ, ನಾನು ಯೋಜನೆ ಮಾಡ್ತೇನೆ, ನೀ ರಕ್ಷಣೆ ಮಾಡು. ನಿನಗೆ ಕೊಡುವ ಹಕ್ಕು ಇಲ್ಲ, ತೆಗೆದುಕೊಳ್ಳುವ ಹಕ್ಕು ನನಗಿಲ್ಲ. ಈ ಹಣ ಪ್ರಜೆಗಳಿಗೆ ಸಲ್ಲಬೇಕಾದುದು ಅಂತ ಹೇಳ್ತಾನೆ ಈ ಜಗತ್ತಿನಲ್ಲಿ ಬಸವಣ್ಣ.